ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ. ನನ್ನ ಹೆಸರು Raju Rama Naik, ಜನತಾ ವಿದ್ಯಾಲಯ ಮಿರ್ಜಾನ್ ಪ್ರೌಢಶಾಲಾ ಶಿಕ್ಷಕರು, ಕುಮಟಾ ತಾಲೂಕು, ಕಾರವಾರ ಜಿಲ್ಲೆ. ಇಂದು ನಾನು ತಮ್ಮ ಮುಂದೆ ಮುಹರಂ ಕುರಿತಾಗಿ ಒಂದು ಹಾಡನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಕರ್ಬಲದಾಗ ಕದನ ನಡೆದೋತು, ಅದು ಎಂಥ ಘನಘೋರ. ಇಮಾಮ್ ಹುಸೇನರ ಕತೆಯ ಕೇಳಿದರೆ ಬರ್ತಾವೋ ಕಣ್ಣೀರ, ಬರ್ತಾವೋ ಕಣ್ಣೀರ. ಕರ್ಬಲದಾಗ ಕದನ ನಡೆದೋತು, ಅದು ಎಂಥ ಘನಘೋರ. ಇಮಾಮ್ ಹುಸೇನರ ಕತೆಯ ಕೇಳಿದರೆ ಬರ್ತಾವೋ ಕಣ್ಣೀರ, ತಂಗಿ ಬರ್ತಾವೋ ಕಣ್ಣೀರ. ಕರ್ಬಲದಾಗ ಬಂದ ಇಳಿದಾರ ಇಮಾಮ ಹುಸೇನರ. ಮುಹರಮ ತಿಂಗಳು ಎರಡನೇ ತಾರೀಕು ಇದ್ದರ ಗುರುವಾರ. ಎಪ್ಪತ್ತೆರಡೇ ಜನರು ಮಾತ್ರ ಧರ್ಮದ ಕಡೆಯವರ. ವೈರಿ ಪಡೆಯೊಳಗ ಇದ್ದರು ಲಕ್ಷ ಲಕ್ಷ ಸೈನಿಕರ. ಕಟುಕರ ಬುದ್ಧಿ ಕಟ್ಕೊಂಡ ಬಂದಿತ್ತು ಕೆಟ್ಟ ಯದೀನರ. ಆ ಆ ಕಟುಕರ ಬುದ್ಧಿ ಕಟ್ಕೊಂಡ ಬಂದಿತ್ತು ಹೊಲಸು ಗುಣದವರ. ಕ್ರೂರ ಮನಸ್ಸಿನ ಮೃಗಗಳಿಗಿಂತ ಕಡಿಯಾಗಿ ನಿಂತವರ. ಕರ್ಬಲದಾಗ ಕದನ ನಡೆದೋತು, ಅದು ಎಂಥ ಘನಘೋರ. ಇಮಾಮ್ ಹುಸೇನರ ಕತಿಯ ಕೇಳಿದರ ಬರ್ತಾವೋ ಕಣ್ಣೀರ, ತಂಗಿ ಬರ್ತಾವೋ ಕಣ್ಣೀರ. ಮಧುಮಗನಾದರೂ ಕಾಸಿಮ ತಾನಾಗಿ ಸಾರ್ಯಾನು ಸಮರ. ಮಧುಮದ ಜೀವಿಗೆ ಆರಿ ಹೋಗದಂಗ ಅಗೆನು ಆಸರ. ಲಕ್ಷ ಸೈನಿಕರು ಎದುರು ನಿಂತರು ಎದೆಗುಂದದ ಶೂರ. ವೀರಾವೇಶದಿ ಹೋರಾಡು ಶೂರಗ ಇರಲಿಲ್ಲ ಬ್ಯಾಸರ. ಹಸಿಮೈಯೊಳಗ ಇದ್ದ ಮದುಮಗನ ಮಂಡೆ ಬೋಳ್ಸ್ಯಾರ. ಆ ಹಸಿಮೈಯೊಳಗ ಇದ್ದ ಮದುಮಗನ ಮಂಡೆ ಬೋಳ್ಸ್ಯಾರ. ಈ ಮದುಮಗನ ಮಡದಿಯ ಗಳಿಗ್ಯಾಗ ವಿಧವೆ ಮಾಡ್ಯಾರ. ಕರ್ಬಲದಾಗ ಕದನ ನಡೆದೋತು ಅದು ಎಂಥ ಘನ ಘೋರ. ಇಮಾಮ್ ಹುಸೇನರ ಕಥೆಯ ಕೇಳಿದರ ಬರ್ತಾವೋ ಕಣ್ಣೀರ ತಂಗಿ, ಬರ್ತಾವೋ ಕಣ್ಣೀರ. ಹೊಳೆಯ ದಂಡಿಗೆ ದುಷ್ಟರು ಎಂಥ ಕಾವಲು ಇಟ್ಟಾರೀ, ನೀರಡ್ಸಿ ಬಂದವರ ಪ್ರಾಣ ತೆಗಿಲಾಕ ಹೊಂಚು ಹಾಕ್ಯಾರೀ. ನೀರಡ್ಸಿದಂಥ ಮಂದಿಯ ಗೋಳ ಎಷ್ಟಂತ ನೋಡ್ತಾರೀ. ಅಬ್ಬಾನ ಅಲ್ಲವರು ಜೀವದ ಹಂಗಿಲ್ಲದೆ ನೀರಿಗೆ ಹೊಂಟಾರೀ. ಹಂಗಿಂಗ ಮಾಡಿ ಜೀವ ಪಣಕಿಟ್ಟು ನೀರು ತುಂಬ್ಯಾರೀ. ಆ ಹಂಗಿಂಗ ಮಾಡಿ ಜೀವ ಪಣಕಿಟ್ಟು ನೀರು ತುಂಬ್ಯಾರಿ. ದಾಟಿ ಬರುವಾಗ ಭಜನರ ರಕ್ತ ಚಂಡಾಡಿ ಬಿಟ್ಟಾರಿ. ಕರ್ಬಲದಾಗ ಕದನ ನಡೆದೋತು ಅದು ಎಂಥ ಘನ ಘೋರ. ಇಮಾಮ್ ಹುಸೇನರ ಕಥೆಯ ಕೇಳಿದರ ಬರ್ತಾವೋ ಕಣ್ಣೀರ ತಂಗಿ, ಬರ್ತಾವೋ ಕಣ್ಣೀರ. ಹೊಸದರ ಅರಳುವ ಆರು ತಿಂಗಳ ಕೂಸಿನ ಕತೆ ಕೇಳ್ರಿ. ನೀರೆಲ್ದೆ ಚಡ್ಪಡಿಸಿ ಅಳ್ತಿತ್ತು ಬಿಕ್ಕಿ ಬಿಕ್ಕಿ ಹೋಗೋಳ್ರ ಬಾಯಾರಿ. ಮರ ಮರ ಮರಗುವ ಕೂಸಿನ ಮಾರಿ ನೋಡಿ ಮೌಲಾಲಿ ಮರಕಾದಿ. ಒಣಗಿದ್ದ ತುಟಿಗಳ ಮುದ್ದಾಡಿ ತಾಯಿ ತಂದೆ ಗೋಳಾಡಿ ಅಳುತ್ತಾರಿ. ಅತ್ತಗಿಂದ ಬರ್ರಂತ ಬಂದಂತ ಬಾಣೊಂದು ಗಂಟಲು ಸೀಳ್ಯಾರಿ. ಆ ಅತ್ತಗಿಂದ ಬರ್ರಂತ ಬಂದಂತ ಬಾಣೊಂದು ಗಂಟಲು ಸೀಳ್ಯಾರಿ. ವಿಲಿ ವಿಲಿ ಒದ್ದಾಡಿಗಳಿಗ್ಯಾಗ ಕೂಸ ಜೀವ ಬಿಟ್ಟಾರಿ. ಕರ್ಬಲದಾಗ ಕದನ ನಡೆದೋತು ಅದು ಎಂಥ ಘನ ಘೋರ. ಇಮಾಮ್ ಹುಸೇನರ ಕಥೆಯ ಕೇಳಿದರೆ ಬರ್ತಾವು ಕಣ್ಣೀರ ತಂಗಿ, ಬರ್ತಾವು ಕಣ್ಣೀರ. ನೋವಿನಿಂದ ಬಳಲುವ ಮಂದಿಯ ಅಪ್ಪಿಕೊಂಡಾರಿ.
ತನ್ನಾನ ಕಣ್ಣೀರ ಒರೆಸಿ ಎಲ್ಲರಿಗೂ ಧೈರ್ಯ ಹೇಳ್ಯಾರಿ. ಇಮಾಮ್ ಹುಸೇನರ ಕಣ್ಮುಂದೆ ಎಂತೆಂಥ ಘಟನೆ ನಡೆದಾವ್ರಿ. ತನ್ನವರ ಕಳ್ಕೊಂಡ ಧೀರ ಹುಸೇನರು ಸಿಡಿದೆದ್ದು ನಿಂತಾವ್ರಿ. ಅಲ್ಲಾನ ನೆನೆಯುತ್ತ ಖಡ್ಗಾವ ಹಿಡಿಯುತ್ತ ಯುದ್ಧಕ್ಕೆ ಹೊಂಟಾರಿ. ಆ ಗೆಳೆತನದಾಗ ಕೊಟ್ಟಂತ ವಚನ ಪೂರ ಮಾಡ್ಯಾರಿ. ಅರಮಟ್ಟಾಗಿ ಇಮಾಮ್ ಹುಸೇನರು ಪ್ರಾಣ ಬಿಟ್ಟಾರಿ. ಕರ್ಬಲದಾಗ ಕದನ ನಡೆದೋತು, ಅದು ಎಂಥ ಘನಘೋರ. ಇಮಾಮ್ ಹುಸೇನರ ಕಥೆಯ ಕೇಳಿದರ ಬರ್ತಾವು ಕಣ್ಣೀರ ತಂಗಿ, ಬರ್ತಾವೋ ಕಣ್ಣೀರ. ನಮಸ್ಕಾರ.